Friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದುಬಿಟ್ಟು ಒಂಚೂರು ಕಡಲೆ ಹಿಟ್ಟಿತ್ತು. ನಮ್ಮ ಹುಡುಗ ಬೇರೆ ಬಂದಿದ್ದ ಮೈಸೂರಿಂದ, ಅವನು ಹಾಸ್ಟೆಲಲ್ಲಿರೋದು, ರಜಕ್ಕೆ ಬಂದಿದ್ದಾನಲ್ವಾ, ಏನಾದರೂ ಸ್ವೀಟ್ ಮಾಡ್ಕೊಡೋಣ ಅನ್ನಿಸ್ತು. ಹಾಗಾಗಿ ಬೂಂದಿ ಮಾಡೋಣ, ಬೂಂದಿ ಮಾಡಿ ಪಾಯಸ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಹಂಗೆ ಫಸ್ಟ್ಗೆ ಬೂಂದಿ ಮಾಡೋಣ, ಪಾಯಸ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಬೂಂದಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ನಾನು ಈ ಲೋಟದಲ್ಲಿ ಒಂದು ಲೋಟ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಾನು ಅಳತೆ ತೋರ್ಸೋಕ್ಕೆ ತೊಗೊಂಡೆ. ಇವಾಗ ಇದರಲ್ಲಿ ಮುಕ್ಕಾಲು ಲೋಟ ಸಕ್ಕರೆ ನೋಡಿ, ಮುಕ್ಕಾಲು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಇದಂಗೆ ಇಟ್ಕೋತೀನಿ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಿಲ್ಲ ಅಂದರೆ ನೀವು ಸೋಡಾ ಹಾಕೋಬೋದು. ನಾನು ಸೋಡಾ ಹಾಕ್ತಾ ಇಲ್ಲ, ಅಕ್ಕಿ ಹಿಟ್ಟೆ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ನಿಂಬೆ, ಅರ್ಧ ನಿಂಬೆಹಣ್ಣು ಕಟ್ ಮಾಡ್ಕೋತೀನಿ. ಇದಕ್ಕೆ ಮಾಮೂಲಿ ದ್ರಾಕ್ಷಿ, ಗೋಡಂಬಿ, ಲವಂಗ ತೊಗೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಲವಂಗ. ಬೇಕು ಅಂದರೆ ನೀವು ಇನ್ನೂ ಡ್ರೈ ಫ್ರೂಟ್ಸ್ ಬೇಕಾದರೆ ಇದ್ದರೆ ನೀವು ಹಾಕ್ಕೋಬೋದು, ತೊಂದರೆ ಏನಿಲ್ಲ. ಮಾಮೂಲಿ ಬಾದಾಮಿ, ಪಿಸ್ತಾ ಆ ಥರದ್ದಿದ್ರೆ ಹಾಕೋಬೋದು. ನಾನು ದ್ರಾಕ್ಷಿ, ಗೋಡಂಬಿ, ಲವಂಗ ತೊಗೊಂಡಿದ್ದೀನಿ. ಏಲಕ್ಕಿ ಕಾಯಿ ಇರಲಿಲ್ಲ, ಬೇಕು ಅಂದರೆ ನಮಗೆ ತಂದು ಪುಡಿ ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ, ನಡೆಯುತ್ತೆ. ಮನೆಯಲ್ಲೇ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಈಸಿಯಾಗಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ನಾನು ಈ ಕಡಲೆ ಹಿಟ್ಟನ್ನ ಜಲ್ಲಡೆ ಆಡಿ ಇಟ್ಕೊಂಡಿದ್ದೀನಿ, ಎಲ್ಲ ನೀಟಾಗಿ ಜಲ್ಲಡೆ ಆಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ಹೇಳ್ದಂಗೆ ನೀವು ಬೇಕು ಅಂದರೆ ಸ್ವಲ್ಪ ಸೋಡಾ ಹಾಕೋಬೋದು. ನಾನು ಸೋಡಾ ಬದಲು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ನೀವು ಅಕ್ಕಿ ಹಿಟ್ಟು ಬೇಡ ಅಂದರೆ ಹಾಕೋಬೋದು. ಆಮೇಲೆ ಕಲರ್ ಬೇಕು ಅಂದರೆ ನೀವು ಹಾಕೋಬೋದು. ನಾನು ಕಲರ್ ಏನು ಹಾಕ್ತಾ ಇಲ್ಲ. ಬೇಕು ಅಂದರೆ ಸ್ವಲ್ಪ ಅರಿಶಿನ ಹಾಕೋಬೋದು. ಚೂರು ಅರಿಶಿನ ಹಾಕ್ತೀನಿ ನೋಡಿ, ಸ್ವಲ್ಪ ಅರಿಶಿನ ಹಾಕೋತೀನಿ. ಅರಿಶಿನ ಏನಕ್ಕಪ್ಪ ಅಂದರೆ ಸ್ವಲ್ಪ ಇನ್ನೂ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ ಅಷ್ಟೇ. ಎಲ್ಲೋ ಕಲರ್ ಇರುತ್ತೆ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕೋದ್ರಿಂದ ಇನ್ನೂ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಯಾವುದೇ ಸ್ವೀಟ್ ಆದರೂ ಒಂಚೂರು ಉಪ್ಪು ಹಾಕ್ತಾರೆ, ಒಂದು ಚಿಟಿಕೆ ಉಪ್ಪು ಹಾಕೋತಾ ಇದ್ದೀನಿ. ಈ ರೀತಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡಬೇಕು. ಜಾಸ್ತಿ ತೆಳ್ಳನೂ ಆಗಬಾರ್ದು, ಜಾಸ್ತಿ ಗಟ್ಟಿನೂ ಆಗಬಾರ್ದು. ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಗಂಟು ಒಂದು ಗಂಟು ಇಲ್ದೋದಂಗೆ ಮಾಡ್ಕೋಬೇಕು. ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲಿಸ್ಕೊಳ್ಳಿ. ಒಂದೇ ಸಲ ಜಾಸ್ತಿ ಆದರೆ ತೆಳ್ಳೆ ಆಗ್ಬಿಡುತ್ತೆ, ಇಲ್ಲ ಗಟ್ಟಿ ಆದ್ರೂ ಆಗಲ್ಲ. ಆ ಥರ ಒಂದೇ ಲೆವೆಲ್ಗೆ ಇರಬೇಕು. ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ತೆಳ್ಳೇನೂ ಆಗಬಾರ್ದು. ಆ ಕನ್ಸಿಸ್ಟೆನ್ಸಿಲಿ ನೋಡ್ಕೋಬೇಕು. ಅದೇ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂಡ್ರೆ ಅದೇ ಆರಾಮಾಗಿ ಬರುತ್ತೆ, ಏನು ತೊಂದರೆ ಏನಿಲ್ಲ. ಹೋಗ್ಲಿ, ಈ ಥರದ್ದಿದ್ರೆ ಸ್ವಲ್ಪ ಇದು ಮಾಡ್ಕೊಳ್ಳಿ. ಇಲ್ಲ ನೀವು ಇದು ಮಾಡ್ತೀರಲ್ಲ, ಮ್ಯಾಗಿ ತಿನ್ನೋ ಸ್ಪೂನ್ ಇದ್ರೆ ಅದರಲ್ಲೂ ಈ ಥರ ಮಾಡಿದ್ರೆ ಗಂಟಿದ್ರೆ ಎಲ್ಲ ಇದಾಗ್ಬಿಡುತ್ತೆ, ಗಂಟೆಲ್ಲ ಒಡ್ಕೊಳ್ಳುತ್ತೆ. ಮ್ಯಾಗಿ ಸ್ಪೂನ್ ಇರುತ್ತಲ್ಲ, ಅದು ಈ ಥರ ಉದ್ದುದ್ದಕ್ಕೆ ಇರೋದ್ರಿಂದ ಅದರಲ್ಲೂ ನೀವು ಈ ಥರ ಒಂದು ರೌಂಡ್ ತಿರುಗಿಸಿದ್ರೆ ಎಲ್ಲೇ ಗಂಟಿದ್ರು ಅದು ಗಂಟೆಲ್ಲ ನೀಟಾಗಿ ಒಡೆದೋಗುತ್ತೆ, ನೀಟಾಗಿ ನಮಗೆ ಚೆನ್ನಾಗಿ ಬರುತ್ತೆ.
ಈ ಥರ ನೋಡಿಕೊಂಡು ಮಾಡ್ಕೋಬೇಕು. ಐದು ನಿಮಿಷ ನೆನೀತಾ ಇರಲಿ, ಅಷ್ಟಕ್ಕೆ ಎಣ್ಣೆ ಕಾಯಿಸ್ಕೊಳ್ಳೋಣ. ಫ್ರೆಂಡ್ಸ್, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಕಾಯ್ಬೇಕೆಣ್ಣೆ ಈ ಥರದ್ದು ತೊಗೊಂಡಿದ್ದೀನಿ. ಇದು ಈ ಥರದ್ದಲ್ಲಾದರೆ ನೀಟಾಗಿ ಹೋಲಲ್ಲಿ ಬೀಳುತ್ತೆ, ಚೆನ್ನಾಗಿರುತ್ತೆ ಅಂತ. ಅಂದರೆ ಒಂದೇ ಸಲ ಹಾಕ್ಬಾರ್ದು, ಒಂದು ಸಲ ಹಾಕ್ಬಿಟ್ಟು ತೆಗೆದ್ಬಿಡ್ಬೇಕು. ಆಮೇಲೆ ತಿರ್ಗಿ ಅದೆಲ್ಲ ಆದ್ಮೇಲೆ ತೆಗಿಬೇಕು. ಆಮೇಲೆ ಜಾಸ್ತಿನೂ ಫ್ರೈ ಮಾಡಬಾರ್ದು. ಜಾಸ್ತಿ ಫ್ರೈ ಮಾಡಿದ್ರೆ ಖಾರ ಬೂಂದಿ ಆಗ್ಬಿಡುತ್ತೆ. ಸ್ವಲ್ಪ ಎಣ್ಣೆ ಕಾದಿರಬೇಕು, ಕಾದ ತಕ್ಷಣನೇ ಹಾಕ್ಬಿಟ್ಟು ತೆಗೆದ್ಬಿಡ್ಬೇಕು, ಜಾಸ್ತಿ ಬೇಯಕ್ಕೆ ಬಿಡಬಾರ್ದು ಆ ಥರ. ನೋಡಿ ಫ್ರೆಂಡ್ಸ್, ಹಾಕ್ಬಿಟ್ಟು ತೆಗೆದ್ಬಿಡ್ಬೇಕು. ಒಂದೇ ತಾವು ಹಾಕೊಂಡ್ಬಿಟ್ರೆ ಇದಾಗ್ಬಿಡುತ್ತೆ, ಸುತ್ತ ಬರ್ಬೇಕಿದು. ಅವಾಗಾದ್ರೆ ಸರೋಗುತ್ತೆ. ಒಂದೇ ತಾವು ನೀವು ಹಾಕ್ಬಿಟ್ರೆ ಒಂದ್ರ ಮೇಲೆ ಒಂದ್ ಬಿದ್ದು ಆ ಒಂದೇ ತಾವು ಇದಾಗ್ಬಿಡುತ್ತೆ. ಹಂಗಾಗಿ ಸುತ್ತ ಬರ್ಬೇಕು. ಅದೇ ಜಾಸ್ತಿ ಹಾಕೋಕ್ಕಾಗಲ್ಲ, ಒಂದ್ರ ಮೇಲೆ ಒಂದ್ ಬಿದ್ದು ಅದೇ ಮೂತಿ ಉದ್ದದ ತರ ಹಂಗೆಲ್ಲ ಆಗ್ಬಿಡುತ್ತೆ. ಒಂದೇ ತಾವು ಹಿಂಗೆ ಇಟ್ಕೊಂಡ್ರೆ ಅವಾಗ ಸುತ್ತ ಬೀಳುತ್ತೆ ನೋಡಿ. ಅವಾಗ ನಮ್ಗೆ ರೌಂಡ್ ರೌಂಡ್ ಬೂಂದಿ ಸಿಗುತ್ತೆ. ಇಲ್ಲ ಅಂದ್ರೆ ಉದ್ದುದ್ದಕ್ಕೆ ಒಂದ್ರ ಮೇಲೊಂದು ಆ ತರ ಆಗುತ್ತೆ ನೋಡಿ. ಆ ತರ ಇವಾಗ ಇದನ್ನ ಜಾಸ್ತಿ ಇದ್ ಮಾಡಕ್ ಹೋಗ್ಬಾರ್ದು, ಬೇಗ ತೆಗೆದ್ಬಿಡ್ಬೇಕು. ಯಾಕೆಂದ್ರೆ ನಾವು ಬೂಂದಿ ಮಾಡಕ್ಕಲ್ವಾ, ಆ ಸ್ವೀಟ್ ಬೂಂದಿಗೆ, ಹಂಗಾಗಿ ಬೇಗ ತೆಗೆದ್ಬಿಡ್ಬೇಕು. ಜಾಸ್ತಿ ಹೊತ್ಬಿಟ್ರೆ ಗರಂ ಗರಂ ತರ ಆಗ್ಬಿಡುತ್ತೆ. ಆ ತರ ಆಗ್ಬಾರ್ದು, ಗರಂ ಗರಂ ಆಗ್ಬಾರ್ದು, ಬೇಗನೆ ತೆಗೆದ್ಬಿಡ್ಬೇಕು. ಇನ್ನೂ ಒಂದ್ಸಲ ತೋರಿಸ್ತೀನಿ. ಅದು ಬಿದ್ದ ತಕ್ಷಣ ಮೇಲೆ ಬಂದ್ಬಿಡ್ಬೇಕು, ಅವಾಗ ಅದು ಚೆನ್ನಾಗಿದೆ ಅಂತ ಅರ್ಥ. ಇಲ್ಲ ಒಂದ್ರ ಮೇಲೆ ಒಂದ್ ಕುತ್ಕೋತು ಅಂದ್ರೆ ಅದೇ ಎಲ್ಲ ಎರಡೆರಡು ಮೂರ್ ಮೂರು ಅಂಟ್ಕೊಂಡ್ಬಿಡುತ್ತೆ. ಅದನ್ನ ಕೈನ ಈ ತರ ತಿರುಗಿಸ್ಕೋಬೇಕು. ಇದನ್ನ ಒಂದೇ ತಾವ್ ಇಡ್ಬಾರ್ದು, ಸುತ್ತ ತಿರುಗಿಸ್ಕೋಬೇಕು. ಅದು ನಾವೇನು ಹಿಂಗೆ ಒಡೆಯೋದು ಬೇಡ, ಏನು ಬೇಡ, ಅದೇ ಬೀಳುತ್ತೆ. ಇದನ್ನ ಮಾತ್ರ ಸ್ವಲ್ಪ ಒಂದೇ ತಾವಾದ್ರೆ ಹ್ಮ್ ಒಂದೇ ತಾವ್ ಗುಡ್ಡೆ ಆಗ್ಬಿಡುತ್ತೆ. ಈ ತರ ಆ ಕಡೆ ಈ ಕಡೆ ಸ್ವಲ್ಪ ಮಾಡ್ಕೊಂಡ್ರೆ ಏನಾಗುತ್ತೆ, ಹಾ ಇದಾಗುತ್ತೆ. ಲಾಸ್ಟ್ ಬೇಕಾದ್ರೆ ಈ ತರ ಟಿಪ್ ಮಾಡಿ ಸ್ವಲ್ಪ ಇರೋದನ್ನ ಬೇಕಾದ್ರೆ ಈ ತರ ಅಂದ್ರೆ ಅವಾಗ ಲಾಸ್ಟ್ ಅಲ್ಲಿ ಇರೋದು ಉಳದಿರುತ್ತೆ ಬಳದಿರೋದು ಬೀಳುತ್ತೆ, ಇರುತ್ತಲ್ವಾ ಅದು ಅಷ್ಟೇ. ನೋಡಿ, ನಾವೇನ್ ಹಿಂಗ್ ಬಡಿಯೋಷ್ಟೇ ಇಲ್ಲ, ಅದೇ ಅದೇ ಬೀಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಇಷ್ಟೇ.
ಈ ಥರ ನೀಟಾಗಿ ಇವಾಗ ತೆಗೆದ್ಬಿಡ್ಬೇಕು. ಜಾಸ್ತಿ ಹೊತ್ತು ಇಡಬಾರ್ದು, ನಾನು ಹೇಳಿದ್ನಲ್ಲ ಹಾಗೆ ಜಾಸ್ತಿ ಹೊತ್ತು ಇಡಕ್ಕೆ ಹೋಗ್ಬಾರ್ದು. ತೆಗೆದ್ಬಿಟ್ಟು ಎಲ್ಲನೂ ಹೀಗೆ ಮಾಡ್ಕೋಬೇಕು. ಫ್ರೆಂಡ್ಸ್, ಬಾಣಲೆ ಇಟ್ಟಿದ್ದೀನಿ. ಇವಾಗ ಸಕ್ಕರೆ ಹಾಕೊಂಡು ಸಕ್ಕರೆ ಎಷ್ಟು ಮುಳುಗುತ್ತೋ ಅಷ್ಟು ನೀರು ಸಾಕು, ಜಾಸ್ತಿ ಹಾಕೋಬಾರ್ದು. ಸಕ್ಕರೆ ಮುಳುಗೋಷ್ಟು ಸಾಕು ನೀರು. ಆಮೇಲೆ ಏನು ಗಟ್ಟಿ ಪಾಕ ಬರ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಅಂಟಂಟು ಪಾಕ ಬಂದರೆ ಸಾಕು. ಜಾಸ್ತಿ ಗಟ್ಟಿ ಪಾಕ ಮಾಡಿದ್ರೆ ಸಕ್ಕರೆಗೆ ಹ್ಮ್ ಹ್ಮ್ ಸಕ್ಕರೆ ಮುಳುಗುವಷ್ಟಾದ್ರೆ ಸಾಕು ನೀರು. ಈಗ ಇದನ್ನ ಈಗ ತಿರುಗಿಸ್ಕೊಳ್ಳೋಣ. ಇದಕ್ಕೆ ಬೇಕಂದ್ರೆ ನಾನು ಹೇಳ್ದಂಗೆ ಅವಾಗ ಏಲಕ್ಕಿ ಕಾಯಿ ಹಾಕೋಬೋದು. ನಾನು ಏಲಕ್ಕಿ ಕಾಯಿ ಇರಲಿಲ್ಲ, ಹಂಗೆ ಮಾಡ್ತಾ ಇದ್ದೀನಿ. ನೀವು ಏಲಕ್ಕಿ ಕಾಯಿ ಇದ್ರೆ ಪುಡಿ ಈ ಟೈಮಲ್ಲಿ ಪುಡಿ ಮಾಡಿ ಹಾಕೊಳ್ಳಿ. ಇದು ಕರ್ಗಿದ್ರೆ ಸಾಕಷ್ಟೇ. ಇದು ಹಿಂಗಾಗಿ ಒಂದು ಮಳ್ಳು ಬಂದ್ರೆ ಸಾಕು, ಜಾಸ್ತಿ ಪಾಕ ಮಾಡ್ಕೋಬಾರ್ದು. ಸ್ವಲ್ಪ ಒಂಚೂರು ಅಂಟಂಟ್ ಪಾಕ ಬರ್ಬೇಕಷ್ಟೇ. ಇದೇನು ನಮ್ಗೇನು ಜಾಸ್ತಿ ಇದಾಗಬೇಕು ಅಂತ ಏನಿಲ್ಲ, ಸ್ವಲ್ಪ ಇದಾದ್ರೆ ಸಾಕು. ಸಕ್ಕರೆ ಕರಗಿ ಇದಾಗ್ಬೇಕಷ್ಟೇ, ಜಾಸ್ತಿ ಅದು ಇದಾಗೋದಕ್ಕೆ ಹೋಗ್ಬಾರ್ದು. ಸ್ಟವ್ ಆಫ್ ಆಗುತ್ತೆ. ಹ್ಮ್ ಸಾಕು, ಅಂಟಂಟ್ ಪಾಕ ಬಂದಿದೆ ಸಾಕು. ಇವಾಗ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಡ್ತೀನಿ. ಜಾಸ್ತಿ ಕಾಯ್ಸಕ್ ಹೋದ್ರೆ ಏನಾಗ್ಬಿಡುತ್ತೆ, ಇದು ಗಟ್ಟಿ ಆಗ್ಬಿಡುತ್ತೆ. ನಿಂಬೆಹಣ್ಣು ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಎರಡು ಮೂರು ಡ್ರಾಪ್ ಅಷ್ಟು ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಇದು ಆಲ್ರೆಡಿ ಇದು ಮಾಡ್ಕೊಂಡು ಇಟ್ಕೊಂಡಿದೀವಲ್ಲ, ಇವಾಗ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ದ್ರಾಕ್ಷಿ ಗೋಡಂಬಿ ಆಮೇಲೆ ಹಾಕೋಬೋದು, ಏನು ತೊಂದರೆ ಇಲ್ಲ, ಇದಕ್ಕೆ ಹಾಕ್ಬೇಕು ಅಂತ ಏನಿಲ್ಲ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ್ದು ಸ್ವಲ್ಪ ಗಟ್ಟಿ ಆಗಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದು ಪಾಕ ಎಲ್ಲ ಹೀರ್ಕೋಬೇಕಲ್ವಾ. ಸ್ಟವ್ ಆಫ್ ಮಾಡ್ಬಿಟ್ಟಿದ್ದೀನಿ. ಇವಾಗ ಇದರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಇದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ಸೈಡ್ಗೆ ಇಟ್ಬಿಟ್ರೆ ಹಂಗೆ ಇದು ಮೆಲ್ಟ್ ಆಗಿ ಸ್ವಲ್ಪ ಪಾಕ ಎಲ್ಲ ಹೀರ್ಕೊಂಡು ಇದಾಗುತ್ತೆ. ಸ್ವಲ್ಪ ಒಂದು ಒಂದು ಗಂಟೆ ಬೇಕು, ಒಂದು ಅರ್ಧ ಗಂಟೆ ಒಂದು ಗಂಟೆ ಚೆನ್ನಾಗಿ ಇದಾಗ್ಬೇಕು, ಇದು ಮೆಲ್ಟ್ ಆಗ್ಬೇಕು. ಒಂದು ಅರ್ಧ ಗಂಟೆ ಬಿಟ್ಬಿಡ್ಬೇಕು. ಆಮೇಲೂ ಈ ಪಾಕ ಏನಾರ ಜಾಸ್ತಿ ಇತ್ತು ಅಂದ್ರೆ ಈ ತರ ತುಂಬೋಸಿಗೆ ಹಾಕಿ ಇಟ್ಬಿಟ್ರೆ ಹಿಟ್ಟೆಲ್ಲ ಕೆಳಗಡೆ ಬರುತ್ತೆ, ನಿಮ್ಗೆ ತೊಂದರೆ ಏನಿಲ್ಲ. ಇವಾಗ ಸದ್ಯಕ್ಕೆ ಇದು ಎಷ್ಟು ಹೀರ್ಕೊಳುತ್ತೋ ಅಷ್ಟು ಹೀರ್ಕೊಳ್ಳಿ. ಬಿಸಿಲಿ ಮುಚ್ಚಿಟ್ಬಿಡೋಣ, ಅದಕ್ಕೆ ಇದು ಮಾಡಿ ಇಟ್ಕೊಳ್ಳೋಣ. ದ್ರಾಕ್ಷಿ ದ್ರಾಕ್ಷಿ ಗೋಡಂಬಿ ಹುರ್ಕೊಂಬಿಡೋಣ. ಇವಾಗ ಇದು ಸೈಡ್ಗೆ ಇಟ್ಬಿಡ್ತೀನಿ.
ಬಿಸಿ ಇರುತ್ತೆ, ಇಲ್ಲ ಇಡ್ತೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಹುರ್ಕೊತಾ ಇದ್ದೀನಿ. ಇದು ಸ್ಟವ್ ಬೇರೆ ನಮ್ಮದು ರೆಗ್ಯು ರೆಗ್ಯುಲೇಟರ್ ಚೆನ್ನಾಗಿಲ್ಲ ಫ್ರೆಂಡ್ಸ್, ಹಾಳಾಗ್ಬಿಡುತ್ತಾ ತಿರ್ಗಾ ಅನ್ಸೋಕ್ಕೆ ತುಂಬಾ ಕಷ್ಟ ನೋಡಿ. ಅದಕ್ಕೆ ಫಸ್ಟು ಗೋಡಂಬಿ ಹಾಕೊಂಬಿಡೋಣ, ಯಾಕೆಂದರೆ ಗೋಡಂಬಿ ಸ್ವಲ್ಪ ಇದಾಗಬೇಕಲ್ವ. ದ್ರಾಕ್ಷಿ ಬೇಕಾದ್ರೆ ಲಾಸ್ಟಲ್ಲಿ ಹಾಕೊಂಡ್ರು ಅದು ಬೇಗ ಫ್ರೈ ಆಗಿಬಿಡುತ್ತೆ. ಫಸ್ಟು ಗೋಡಂಬಿ ಹಾಕೊಂಬಿಡೋಣ. ಲಾಕ್ ಮಾಡಿಬಿಡ್ಬೇಕು ಸ್ಟವ್ನ, ಜಾಸ್ತಿ ಇಟ್ಕೋಬಾರ್ದು, ಅದಾದ್ಮೇಲೆ ಎಲ್ಲ ಸೀದೋಗ್ಬಿಡುತ್ತೆ ದ್ರಾಕ್ಷಿ. ಗೋ ಇದು ಲವಂಗನೂ ಅಷ್ಟೇ ಲಾಸ್ಟಲ್ಲಿ ಹಾಕೊಂಡ್ರೆ ಸಾಕು, ಅದು ಸ್ಮೆಲ್ಗೋಸ್ಕರ ಅಷ್ಟೇ. ಅದನ್ನ ಪಾಕಕ್ಕೆ ಹಾಕಿದ್ರೆ ಹಾಕೋದು, ನಾನು ಹಾಕಿಲ್ಲ ಮರ್ತ್ಬಿಟ್ಟೆ. ಇದರಲ್ಲೂ ಹಾಕೋಬೋದು, ಏನು ತೊಂದರೆ ಏನಿಲ್ಲ. ಇವಾಗ ಇದನ್ನ ಸ್ವಲ್ಪ ಇದು ಮಾಡಿಕೊಂಡ್ರೆ ಸಾಕು. ಅದು ಬಿಸಿ ಇರುತ್ತಲ್ಲ, ಆ ಬಿಸಿಲೇನೆ ನಾವು ದ್ರಾಕ್ಷಿ ಹಾಕೊಂಡ್ರು ನಡೆಯುತ್ತೆ. ಇದು ಆಗಿದೆ ಅಲ್ಲಿ ನೋಡಿ, ಆಗಲೇ ಆಗಿದೆ, ಬಿಸಿ ಇತ್ತು ಹಾಕಿದೆ. ಇವಾಗ ಇದಕ್ಕೆ ನಾನು ದ್ರಾಕ್ಷಿ ಹಾಕೋತೀನಿ. ಜಾಸ್ತಿ ಏನು ಇದು ಮಾಡೋದು ಬೇಡ, ಅದಕ್ಕೆ ಬೇಕು ಅಂದರೆ ಈ ಥರ ಸ್ಪೂನಲ್ಲಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಯಾವಾಗಲಾದ್ರೂ ಏನಾದರೂ ತಿನ್ನಬೇಕು ಅಂದಾಗ ಈ ಥರ ಮಾಡ್ಕೊಳ್ಳಿ, ಚಿಕ್ಕದಾಗಿ ಮಾಡ್ಕೊಳ್ಳಿ, ಜಾಸ್ತಿ ಬೇಡ. ನಾನು ಒಂದೇ ಒಂದು ಲೋಟ ಹಾಕಿದ್ದೆ. ಫ್ರೆಂಡ್ಸ್, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಬೇಕಾದರೆ ನಾನು ಹೇಳ್ದಾಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಇದು ಮಾಡ್ಕೊಬೋದು, ತೊಂದರೆ ಇಲ್ಲ. ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ಹ್ಞೂ ಇವಾಗ ಇದು ಒಂದು ಐದು ಹತ್ತು ನಿಮಿಷ ಅದು ನೆನಿಬೇಕು, ಹಾಗೆ ಇಟ್ಬಿಡೋಣ. ಆಮೇಲೆ ನೋಡೋಣ ಹೇಗಾಗೆ.